Hi friends, welcome to our channel Shilpa Kriti. Friends, ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಒಂದು ಸ್ಯಾರಿಗೆ ಕ್ರೋಶ ಕುಚ್ಚನ್ನು ಹಾಕೋದನ್ನು ನೋಡೋಣ. ಫ್ರೆಂಡ್ಸ್, ಇಲ್ಲಿ ನಾನು ಆರೇಳೆ ದಾರಾನ ಗಂಟು ಹಾಕಿ ತೊಗೊಂಡಿದ್ದೀನಿ ಮತ್ತು ಕ್ರೋಶ ನೀಡಲ್ ತೊಗೊಂಡಿದ್ದೀನಿ. ಇಲ್ಲಿ ನಾನು ಯಾವುದೇ ಒಂದು ಬೀಡ್ಸನ್ನು ಯೂಸ್ ಮಾಡ್ತಿಲ್ಲ ಫ್ರೆಂಡ್ಸ್, ವಿತೌಟ್ ಬೀಡ್ಸ್ನ ನಾನು ಯೂಸ್ ಮಾಡ್ತಿದ್ದೀನಿ. ಕ್ಲೈಂಟ್ಗೆ ಯಾವುದೇ ಒಂದು ಬೀಡ್ಸು ಬೇಡ ಅಂತ ಹೇಳಿದರು, ಸೊ ಅದಕ್ಕೋಸ್ಕರ ಫ್ರೆಂಡ್ಸ್ ಫಸ್ಟಿಗೆ ನಾನು ಆರೆಳೆ ದಾರಾನ ಗಂಟು ಹಾಕಿದ್ನಲ್ವ, ಆ ಒಂದು ಗಂಟು ಸ್ಯಾರಿ ಹಿಂದೆಗಡೆ ಉಳಿಯೋ ರೀತಿ ನಾವು ಸ್ಯಾರಿಗೆ ನಾವು ಗಂಟನ್ನು ಹಾಕ್ಕೊಂಡು ಸ್ಯಾರಿಗೆ ಲಾಕ್ ಮಾಡ್ಕೊಳ್ಳೋಣ. ಸಿಂಗಲ್ ಕ್ರೋಶೆ ಅಂತಲೂ ಹೇಳ್ತಾರೆ, ಲಾಕ್ ಅಂತಲೂ ಹೇಳ್ತಾರೆ ಫ್ರೆಂಡ್ಸ್, ಎರಡೂ ಒಂದೇನೆ. ಎರಡು ಸತಿ ನಾನು ಇಲ್ಲಿ ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಸ್ಯಾರಿಗೆ ದಾರಾನ ಲಾಕ್ ಮಾಡ್ಕೊಳ್ತೀನಿ. ಈಗ ನಾನಿಲ್ಲಿ ನಾಲ್ಕು ಚೈನನ್ನು ಹಾಕ್ಕೊಂಡು ಮತ್ತೆ ಸ್ಯಾರಿಗೆ ಲಾಕ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್ ನೋಡಿ, ನಾಲ್ಕು ಸತಿ ನಾನು ಚೈನ್ಸನ್ನು ಹಾಕ್ಕೊಂಡು ಸ್ಯಾರಿಗೆ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಬಿಟ್ಟು ನಾವು ಸ್ಯಾರಿಗೆ ಲಾಕ್ ಮಾಡ್ಕೊಳ್ಳೋಣ. ಸ್ಯಾರಿಗೆ ಲಾಕ್ ಆದಮೇಲೆ ಮತ್ತೆ ನಾನು ನಾಲ್ಕು ಚೈನನ್ನು ಹಾಕ್ಕೊಳ್ತೀನಿ ಫ್ರೆಂಡ್ಸ್. ನಾಲ್ಕು ಚೈನನ್ನು ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ಮತ್ತೆ ನಾನು ಸ್ಯಾರಿಗೆ ಲಾಕ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಒಂದು ಚಾನಲ್ನ ವಿಸಿಟ್ ಮಾಡಿದರೆ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫ್ರೆಂಡ್ಸ್, ಇವಾಗ ನಾಲ್ಕು ಚೈನ್ ಮತ್ತೆ ಹಾಕಿ ನಾನು ಸ್ಯಾರಿಗೆ ಲಾಕ್ ಮಾಡಿಕೊಂಡೆ. ಸೊ ಟೂ ಟೈಮ್ಸ್ ನಾನು ನಾಲ್ಕು ಚೈನ್ ಹಾಕಿ ಸ್ಯಾರಿಗೆ ಲಾಕ್ ಮಾಡಿದೆ. ಇವಾಗ ನಾನು ಆರು ಚೈನನ್ನು ಹಾಕ್ಕೊಳ್ತೀನಿ ಫ್ರೆಂಡ್ಸ್. ಆರು ಸತಿ ನಾನು ಚೈನ್ಸನ್ನು ಹಾಕ್ಕೊಂಡು ಸ್ಯಾರಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಅಲ್ದಲೆ ಒಂದು ಪಾಯಿಂಟ್ ನಾವು ಇನ್ನು ಮುಂಚೆನೇ ಲಾಕ್ ಮಾಡೋಣ. ಆರು ಚೈನನ್ನು ಹಾಕಿ ನಾವು ಸ್ಯಾರಿಗೆ ಲಾಕ್ ಮಾಡೋಣ. ಫ್ರೆಂಡ್ಸ್ ನೋಡಿ, ಆರು ಚೈನ್ ಹಾಕಿದ್ದಾಯಿತು. ಎಲ್ಲಿಗೆ ಬರುತ್ತೋ ಅಲ್ಲಿಗಿನ ಒಂದು ಪಾಯಿಂಟು ಒಂದೇ ಮುಂಚೆನೇ ನಾವು ಲಾಕ್ ಮಾಡೋಣ. ತುಂಬ ಎಳೆಯೋದು ಮಾಡೋದು ಮಾಡೋದು ಬೇಡ ಫ್ರೆಂಡ್ಸ್. ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿ ಆರಾಮ್ಸೆ ಲಾಕ್ ಮಾಡ್ಕೊಳ್ಳೋಣ. ಫೋರ್ ಚೈನ್ಸು ಅಷ್ಟೇ, ಸಿಕ್ಸ್ ಚೈನ್ಸು ಅಷ್ಟೇ. ಫ್ರೆಂಡ್ಸ್, ಇವಾಗ ನಾನು ಸಿಕ್ಸ್ ಚೈನ್ ಹಾಕಿ ಸ್ಯಾರಿಗೆ ಲಾಕ್ ಮಾಡಿಕೊಂಡೆ. ಮತ್ತೆ ಫೋರ್ ಚೈನ್ ಹಾಕಿ ನಾನು ಸ್ಯಾರಿಗೆ ಲಾಕ್ ಮಾಡ್ತಾಯಿದ್ದೀನಿ. ಫೋರ್ ಚೈನ್ಸ್ ಹಾಕಿ ಸ್ಯಾರಿಗೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಬಿಟ್ಟು ನಾವು ಲಾಕ್ ಮಾಡೋಣ. ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಆರಾಮಾಗಿ ಲಾಕ್ ಮಾಡೋಣ. ಸ್ವಲ್ಪ ಎಳೆಯೋದು ಮಾಡೋದು ಮಾಡಬಾರ್ದು, ರಿಂಕಲ್ಸ್ ಬರೋ ಚಾನ್ಸ್ ತುಂಬಾ ಇರುತ್ತೆ. ಆವಾಗ ಫಿನಿಶಿಂಗ್ ಕೂಡ ನಮಗೆ ಚೆನ್ನಾಗಿ ಬರಲ್ಲ. ಫ್ರೆಂಡ್ಸ್, ನಾನು ಆರು ಚೈನ್ ಆದಮೇಲೆ ಒಂದು ಸತಿ ನಾಲ್ಕು ಚೈನ್ ಹಾಕಿ ಲಾಕ್ ಮಾಡಿದೆ. ಈಗ ಮತ್ತೆ ಎರಡು ಸತಿ ನಾಲ್ಕು ಚೈನನ್ನು ಹಾಕಿ ಎರಡನೇ ಸತಿ ಲಾಕ್ ಮಾಡ್ತಾಯಿದ್ದೀನಿ. ಮತ್ತು ಇನ್ನೂ ಒಂದು ಸತಿ ನಾಲ್ಕು ಚೈನನ್ನು ಹಾಕಿ ಲಾಕ್ ಮಾಡಬೇಕು ಫ್ರೆಂಡ್ಸ್. ಒಟ್ಟಿನಲ್ಲಿ ನಾವು ಫಸ್ಟ್ ಮಾತ್ರ ಸ್ಯಾರಿ ಸ್ಟಾರ್ಟಿಂಗಲ್ಲಿ ಎರಡು ಸತಿ ನಾಲ್ಕು ಚೈನ್ ಹಾಕಿ ಲಾಕ್ ಮಾಡಬೇಕು, ಮತ್ತು ಆರು ಚೈನ್ ಹಾಕಿ ಲಾಕ್ ಮಾಡಬೇಕು. ಮತ್ತು ನಾವು three times four chain lock, four chain lock, four chain lock. ಇವಾಗ ನೋಡಿ, ನಾನು Third time four chain lock ಹಾಕ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ಅರ್ಥ ಆಯ್ತು ಅಂತ ಅಂದ್ಕೊಳ್ತಾ ಇದ್ದೀನಿ. ಈಗ ಥರ್ಡ್ ಟೈಮ್ ನಾನು ಫೋರ್ ಚೈನ್ ಹಾಕಿ ಸ್ಯಾರಿಗೆ ಲಾಕ್ ಮಾಡ್ತಾಯಿದ್ದೀನಿ. ಈಗ ನಾನು ಮತ್ತೆ ಆರು ಚೈನನ್ನು ಹಾಕ್ಕೊಳ್ತೀನಿ. ಆರು ಚೈನನ್ನು ಹಾಕಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿ ಒಂದು ಪಾಯಿಂಟ್ ಮುಂಚೆನೇ ನಾನು ಲಾಕನ್ನು ಮಾಡ್ಕೊಳ್ತೀನಿ. ಆರು ಚೈನ್ ಹಾಕಿಬಿಟ್ಟು ಲಾಕ್ ಮಾಡಿದ್ದಾದಮೇಲೆ ಮತ್ತೆ ನಾನು ನಾಲ್ಕು ನಾಲ್ಕು ಚೈನನ್ನು ಮೂರು ಸತಿ ಮಾಡ್ಕೊಂಡು ಹೋಗ್ತೀನಿ. ಇದೇ ರೀತಿ ಸ್ಯಾರಿ ಫುಲ್ಲು ಕಂಟಿನ್ಯೂ ಆಗುತ್ತೆ ಫ್ರೆಂಡ್ಸ್. ಸ್ಟಾರ್ಟಿಂಗ್ ಮಾತ್ರ ಎರಡು ಸತಿ, ಆಮೇಲೆ ಆರು ಚೈನ್ ಆದಮೇಲೆ ಮೂರು ಸತಿ, ಮತ್ತು ಇದೇ ರೀತಿ ಸ್ಯಾರಿ ಫುಲ್ಲು ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕಾಗುತ್ತೆ ಫ್ರೆಂಡ್ಸ್. ಲಾಸ್ಟಲ್ಲಿ ಮಾತ್ರ ನಮಗೆ ಎರಡು ಸತಿ ನಾಲ್ಕು ಚೈನ್ ಬರೋ ರೀತಿ ನಾವು ಎಂಡ್ ಮಾಡ್ಕೋಬೇಕು ಸ್ಯಾರಿನ. ಸ್ವಲ್ಪ ಇನ್ನೇನು ಕಂಪ್ಲೀಟ್ ಆಗುತ್ತೆ ಅನ್ನೋ ಟೈಮಲ್ಲಿ ನಾವು ಅಡ್ಜಸ್ಟ್ ಮಾಡಿ ಮಾಡಿಕೊಂಡ್ರೆ ಅದೇ ರೀತಿ ನಮಗೆ ಬರುತ್ತೆ ಫ್ರೆಂಡ್ಸ್. ನನಗೂ ಕೂಡ ಇಲ್ಲಿ ಸ್ವಲ್ಪ ಚಿಕ್ಕ ಜಾಗನೇ ಸಿಕ್ತು, ನಾನು ಅಡ್ಜಸ್ಟ್ ಮಾಡಿ ಲಾ ಎರಡು ಸತಿ ನಾಲ್ಕು ಚೈನ್ ಬರೋ ರೀತಿಯೇ ನಾನು ಫಿನಿಶಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನನಗೆ four chain lock, four chain lock ಈ ರೀತಿ ಲಾಸ್ಟ್ ಎಂಡಿಂಗು ನಾನು ಅಡ್ಜಸ್ಟ್ ಮಾಡಿ ಮಾಡಿಕೊಂಡೆ ಫ್ರೆಂಡ್ಸ್. ಸ್ವಲ್ಪ ಚಿಕ್ಕ ಜಾಗನೇ ಇತ್ತು, ಸೊ ಅಷ್ಟು ನಾವು ಅದೇ ರೀತಿ ಫಿನಿಶಿಂಗ್ ಬೇಕು ಅಂದರೆ ನಾವು ಸ್ವಲ್ಪ ಮುಂಚೆನೇ ನೋಡಿಕೊಂಡು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಈ ರೀತಿ ಫಿನಿಶಿಂಗ್ ಮಾಡ್ಕೊಬೋದು ಫ್ರೆಂಡ್ಸ್. ನೀವು ಕೂಡ ಅದು ಲಾಸ್ಟಲ್ಲಿ ಸ್ವಲ್ಪ ಗಮನ ಇಟ್ಕೊಂಡು ಮಾಡ್ಕೊಳ್ಳಿ. ನಿಮಗೂ ಕೂಡ ಸ್ಟಾರ್ಟಿಂಗ್ ನಾವು ಏನು ಸ್ಟಾರ್ಟ್ ಮಾಡಿರ್ತೀವಿ ಅದೇ ಒಂದು ಫಿನಿಶಿಂಗ್ ಎಂಡಿಂಗಲ್ಲೂ ಕೂಡ ಸಿಗುತ್ತೆ ಅಂತ ಹೇಳ್ತಾ ಫ್ರೆಂಡ್ಸ್, ಇವಾಗ ನಾನು ನಾಟ್ ಹಾಕ್ಕೊಂಡು ಟು ತ್ರೀ ಚೈನ್ಸ್ ಎಕ್ಸ್ಟ್ರಾ ಹಾಕ್ಕೊಂಡು ಥ್ರೆಡನ್ನು ಕಟ್ ಮಾಡಿಕೊಂಡು ನೆಕ್ಸ್ಟ್ ಸ್ಟೆಪ್ಪನ್ನು ನೋಡೋಣ ಫ್ರೆಂಡ್ಸ್. ಇಲ್ಲಿ ಫಸ್ಟಿಗೆ ನಾನು ಎರಡನೇ ಸ್ಟೆಪ್ಪಲ್ಲಿ ಸ್ಯಾರಿಗೆ ಲಾಕ್ ಮಾಡಿಕೊಂಡು ಲಾಕ್ ಇರೋ ಜಾಗದಲ್ಲಿ ಲಾಕ್ ಮಾಡಿಕೊಂಡು ನಾಲ್ಕು ಚೈನ್ ಹಾಕಿ ಮತ್ತೆ ಲಾಕ್ ಇರೋ ಜಾಗದಲ್ಲಿ ಲಾಕನ್ನು ಮಾಡಿಕೊಂಡೆ. ಈಗ ನೋಡಿ, ನಾವು ಟೂ ಟೈಮ್ಸು ಲಾ ನಾಲ್ಕು ಚೈನ್ ಹಾಕಿ ಲಾಕ್ ಮಾಡಿದ್ವಲ್ಲ, ಒಂದು ಸತಿ ನಾನು ಚೈನ್ಸ್ ಹಾಕಿ ಲಾಕ್ ಮಾಡಿದೆ. ಎರಡನೇ ಒಂದು ನಾಲ್ಕು ಚೈನ್ ಗ್ಯಾಪ್ಗೆ ಒಂದು ಸತಿ ಸಿಂಗಲ್ ಕ್ರೋಶನ ಮಾಡಿಕೊಂಡು ನೀಡಲ್ ಮೇಲೆ ಎರಡು ಸತಿ ದಾರನ ಸುತ್ತಕೊಂಡು ಆರು ಚೈನ್ ಗ್ಯಾಪ್ಗೆ ಹೋಗಿ ನಾನು ದಾರನ ತಂದಾಗ ನೀಡಲ್ ಮೇಲೆ ನಾಲ್ಕು ದಾರ ಇರುತ್ತೆ. ಸೊ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಈ ರೀತಿ ನಾವು ತ್ರಿಬಲ್ ಕ್ರೋಶೆಟ್ನ ಮಾಡ್ಕೊಬೇಕು ಫ್ರೆಂಡ್ಸ್. ತ್ರಿಬಲ್ ಕ್ರೋಶೆಟ್ ಆದಮೇಲೆ ನೋಡಿ ಒಂದು, ಎರಡು, ಮೂರು, ಮೂರು ಚೈನನ್ನು ಹಾಕಿ ನಾವು ಏನು ನಾವು ಕಂಬನ ಮಾಡ್ಕೊಂಡ್ವಲ್ಲ ಆ ಕಂಬದ ಕೆಳಗಡೆ ಹೋಗಿ ದಾರನ ತಂದು ನೋಡಿ ನೀಡಲ್ ಮೇಲೆ ಎರಡಿರುತ್ತೆ, ಎರಡರಲ್ಲಿ ಒಂದು ನಾವು ಇಲ್ಲಿ ಪೀಕೋನ ಮಾಡೋಣ ಫ್ರೆಂಡ್ಸ್. ಒಂದು ಕಂಬ ಆದಮೇಲೆ ನಾವು ತ್ರೀ ಚೈನ್ಸ್ ಎಕ್ಸ್ಟ್ರಾ ಹಾಕಿ ನಾವು ಪಿಕೆಟ್ಸನ್ನು ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ ಇವಾಗ ನೀಡಲ್ ಮೇಲೆ ಎರಡು ಸತಿ ದಾರನ ಸುತ್ತಕೊಂಡು ಆರು ಚೈನ್ ಗ್ಯಾಪ್ಗೆ ಹೋಗಿ ದಾರನ ತಂದಾಗ ನಮಗೆ ನೀಡಲ್ ಮೇಲೆ ನಾಲ್ಕು ದಾರ ಇರುತ್ತೆ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಮತ್ತು ಎರಡರಲ್ಲಿ ಒಂದು ಫ್ರೆಂಡ್ಸ್. ಇವಾಗ ಒಂದು ನಮಗೆ ತ್ರಿಬಲ್ ಕ್ರೋಶೆಟ್ದು ಕಂಬ ರೆಡಿ ಆಯಿತು. ಇವಾಗ ನೋಡಿ ಒಂದು ಚೈನ್ಸನ್ನು ಹಾಕ್ಕೊಳ್ಳೋಣ. ಒಂದು, ಎರಡು, ಮೂರು, ಮೂರು ಚೈನನ್ನು ಹಾಕಿ ನೋಡಿ ನಾವು ತ್ರಿಬಲ್ ಕ್ರೋಶೆಟ್ ಕಂಬ ಹಾಕಿದ್ವಲ್ಲ ಆ ಕಂಬದ ಕೆಳಗಡೆ ಹೋಗಿ ದಾರನ ತಂದು ನಾವು ನೋಡಿ ಈಗ ನೀರಲ್ಲಿ ನೀಡಲ್ ಮೇಲೆ ಎರಡು ದಾರ ಇರುತ್ತೆ, ಎರಡನ್ನು ಒಂದು ಮಾಡಬೇಕು. ನೋಡಿ ಪಿಕೆಟ್ಸ್ ರೆಡಿ ಆಯಿತು ನಮಗೆ. ಸೊ ಇದೇ ರೀತಿ ನಾವು ತ್ರಿಬಲ್ ಕ್ರೋಶೆಟ್ ಕಂಬನ ಮಾಡಿಕೊಂಡು ಪಿಕೆಟ್ಸನ್ನು ಹಾಕ್ಕೊಂಡು ಹೋಗ್ಬೇಕಾಗುತ್ತೆ ಫ್ರೆಂಡ್ಸ್. ಆರ್ಚ್ ಬರುತ್ತೆ. ಸೊ ಆರ್ಚ್ ಫುಲ್ಲು ನಮಗೆ ತ್ರಿಬಲ್ ಕ್ರೋಶೆಟ್ ಕಂಬ ಮತ್ತು ಪಿಕೆಟ್ಸು ಇದೇ ರೀತಿ ಡಿಸೈನ್ ಕಂಟಿನ್ಯೂ ಆಗುತ್ತೆ ಫ್ರೆಂಡ್ಸ್. ನೋಡಿ, ನಾನಿವಾಗ ತ್ರಿಬಲ್ ಕ್ರೋಶೆಟ್ನ ಮಾಡಿಕೊಂಡೆ, ಒಂದು ಕಂಬ ರೆಡಿ ಆಯ್ತಲ್ವಾ. ಈಗ ನಾವು ಮೂರು ಚೈನನ್ನು ಎಕ್ಸ್ಟ್ರಾ ಹಾಕ್ಕೊಳ್ಳೋಣ. ಒಂದು, ಎರಡು, ಮೂರು. ಮೂರು ಚೈನನ್ನು ಹಾಕಿ ನಾವು ನೋಡಿ ಕಂಬದ ಕೆಳಗಡೆ ಹೋಗ್ಬಿಟ್ಟು ದಾರ ತಂದಾಗ ನಮಗೆ ನೀಡಲ್ ಮೇಲೆ ಎರಡು ದಾರ ಇರುತ್ತೆ, ಎರಡನ್ನು ಒಂದು. ಸೊ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ಈ ಡಿಸೈನು, ನೀವು ಕೂಡ ಟ್ರೈ ಮಾಡಿ, ತುಂಬ ಈಸಿ ಇದೆ. ಮತ್ತು ಫ್ರೆಂಡ್ಸ್, ನಾನೇನು ತ್ರಿಬಲ್ ಕ್ರೋಶ ಮಾಡ್ಕೊಳ್ತಾ ಇದ್ದೀನಿ, ಇಲ್ಲಿ ಡಬಲ್ ಕ್ರೋಶೆಟ್ನ ಕೂಡ ನೀವು ಮಾಡಿಕೊಂಡು ಈ ಡಿಸೈನನ್ನು ಮಾಡಿಕೊಂಡು ಪಿಕೆಟ್ಸನ್ನು ಕೂಡ ನೀವು ಮಾಡ್ಕೋಬೋದು. ನಾನಿಲ್ಲಿ ಟ್ರಿಪಲ್ ಕ್ರೋಶೆ ಮಾಡಿಕೊಂಡು ಪಿಕೆಟ್ಸ್ನ ಮಾಡ್ತಾಯಿದ್ದೀನಲ್ವ, ಅದೇ ರೀತಿ ಡಬಲ್ ಕ್ರೋಶೆಟ್ಸು ಕೂಡ ಮಾಡ್ಕೋಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ವೀಡಿಯೋಸ್ನ ನೋಡ್ತಿದ್ದೀರಾ ಫ್ರೆಂಡ್ಸ್. ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡ್ತಿದ್ದೀರಾ ನಿಮಗೆಲ್ಲ thank you so much. ಇದೇ ರೀತಿ ನಿಮ್ಮ ಒಂದು ಸಪೋರ್ಟ್ ಇರಲಿ ಅಂತ ಹೇಳ್ತಾ ನೋಡಿ, ಇಲ್ಲಿ ನನಗೆ ಒಂದು ಕಂಬ ಅಂತೂ ರೆಡಿ ಆಯಿತು. ಇವಾಗ ಮೂರು ಚೈನನ್ನು ಹಾಕಿ ಕಂಬದ ಕೆಳಗಡೆ ಹೋಗಿ ದಾರನ ತಂದು ನಾವು ನೀಡಲ್ ಮೇಲೆ ಎರಡು ದಾರ ಇರುತ್ತೆ, ಎರಡನ್ನು ಒಂದು ಮಾಡಬೇಕು ಫ್ರೆಂಡ್ಸ್. ನೋಡಿ, ಇವಾಗ ಪಿಕೆಟ್ ಆಯ್ತಲ್ವಾ. ಈಗ ನೋಡಿ ಕಂಬನ ಹಾಕ್ಕೊಳ್ಳೋಣ. ಫಸ್ಟಿಗೆ ನೀಡಲ್ ಮೇಲೆ ಎರಡು ಸತಿ ದಾರನ ಸುತ್ತಕೊಂಡು ಆರು ಚೈನ್ ಗ್ಯಾಪ್ ಒಳಗಡೆ ಹೋಗಿ ದಾರನ ತಂದಾಗ ನೀಡಲ್ ಮೇಲೆ ನಾಲ್ಕು ದಾರ ಇರುತ್ತೆ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತು ಎರಡರಲ್ಲಿ ಒಂದು, ತ್ರೀ ಟೈಮ್ಸು ನಾವು ಆ ಥರ ಮಾಡಿಕೊಂಡಾಗ ತ್ರಿಬಲ್ ಕ್ರೋಶೆಟ್ ಕಂಬ ರೆಡಿ ಆಗುತ್ತೆ. ಅದಾದಮೇಲೆ ನಾವು ಮೂರು ಚೈನನ್ನು ಹಾಕಿ ಅದೇ ಕಂಬದ ಕೆಳಗಡೆ ಹೋಗಿ ದಾರ ತಂದು ಎರಡರಲ್ಲಿ ಒಂದನ್ನು ಮಾಡಿದಾಗ ನಮಗೆ ಒಂದು ಪಿಕೆಟ್ ಡಿಸೈನ್ ರೆಡಿ ಆಗುತ್ತೆ. ಸೊ ಫ್ರೆಂಡ್ಸ್, ಇದೇ ರೀತಿ ಫುಲ್ ಆರ್ಚ್ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕಾಗುತ್ತೆ. ನೋಡಿ, ನೀಡಲ್ ಮೇಲೆ ಎರಡು ಸತಿ ದಾರನ ಸುತ್ತಕೊಂಡೆ ಆರು ಚೈನ್ ಗ್ಯಾಪ್ ಒಳಗಡೆ ಹೋಗಿ ದಾರನ ತಂದಾಗ ನಮಗೆ ನೀಡಲ್ ಮೇಲೆ ನಾಲ್ಕು ದಾರ ಇರುತ್ತೆ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ಇದೇ ರೀತಿ ನಾವು ಮಾಡ್ಕೊಂಡಾಗ ತ್ರಿಬಲ್ ಕ್ರೋಶೆಟ್ ನಮಗೆ ಕಂಬ ಒಂದು ರೆಡಿ ಆಗುತ್ತೆ ಫ್ರೆಂಡ್ಸ್. ಕಂಬ ರೆಡಿ ಆದಮೇಲೆ ನಾವು ಮತ್ತೆ ಮೂರು ಚೈನನ್ನು ಹಾಕಿ ಆ ಕಂಬದ ಕೆಳಗಡೆ ಹೋಗಿ ದಾರ ತಂದಾಗ ನಮಗೆ ನೋಡಿ ಒಂದು ಪಿಕೆಟ್ ಡಿಸೈನ್ ರೆಡಿ ಆಗುತ್ತೆ. ಸೊ ಒಂದು ಕಂಬ ಮತ್ತೊಂದು ಪಿಕೆಟ್ ಡಿಸೈನು ಫ್ರೆಂಡ್ಸ್. ಇದೇ ರೀತಿ ಆರ್ಚ್ ಫುಲ್ಲು ಕಂಪ್ಲೀಟ್ ಮಾಡ್ಕೊಂಡು ಹೋಗೋಣ. ಫ್ರೆಂಡ್ಸ್, ನನಗೆ ಇಲ್ಲಿ ಒಂದು ಆರ್ಚ್ಗೆ ಇದೇ ರೀತಿ ಫ್ರೆಂಡ್ಸ್ ನಾವು ಆರ್ಚ್ಗಳನ್ನು ಕಂಟಿನ್ಯೂ ಮಾಡಿಕೊಂಡು ಕಂಪ್ಲೀಟ್ ಮಾಡ್ಕೋಬೇಕಾಗುತ್ತೆ. ಸೊ ಲಾಕ್ ಇರೋ ಕಡೆ ಲಾಕನ್ನು ಮಾಡಿಕೊಂಡು ಚೈನ್ಸ್ ಇರೋ ಕಡೆ ಚೈನ್ಸನ್ನು ಹಾಕ್ಕೊಬೇಕು. ಸೊ ನಾನು ತೋರಿಸ್ಕೊಟ್ಟಿರೋ ರೀತಿ, ಎಕ್ಸ್ಪ್ಲೈನ್ ಮಾಡಿರೋ ರೀತಿ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಫ್ರೆಂಡ್ಸ್, ನನಗೆ ಇಲ್ಲಿ ಈ ಆರ್ಚ್ ಕಂಪ್ಲೀಟ್ ಆಗ್ತಾ ಬಂತು. ಒಟ್ಟು ನಾನು ಇಲ್ಲಿ ಹತ್ತು ಕಂಬಗಳು ಹತ್ತು ಪಿಕೆಟ್ಸ್ ಡಿಸೈನ್ಸನ್ನು ಮಾಡಿದ್ದೀನಿ ಫ್ರೆಂಡ್ಸ್. ನಿಮಗೆ ಎಷ್ಟು ಹಿಡಿಸುತ್ತೆ ಅಷ್ಟು ನೋಡ್ಕೊಂಡು ಮಾಡ್ಕೊಳ್ಳಿ, ಇಷ್ಟೇ ಬರಬೇಕಂತ ಏನಿಲ್ಲ ಫ್ರೆಂಡ್ಸ್, ಹೆಚ್ಚು ಕಡಿಮೆ ಆಗುತ್ತೆ. ನೀವು ಒಂದು ಆರ್ಚ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನಮಗೆ ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ. ಸೊ ಒಂದು ಹೆಚ್ಚು ಕಡಿಮೆ ಆಗುತ್ತೆ ಫ್ರೆಂಡ್ಸ್, ಇಷ್ಟೇ ಬರಬೇಕು ಅಂತ ಏನಿಲ್ಲ.
ಸೊ ಇಲ್ಲಿ ನನಗೆ ಆರ್ಚ್ ಕಂಪ್ಲೀಟ್ ಆಗ್ತಾ ಬಂತು. ಸೊ ಫುಲ್ ಸ್ಯಾರಿ ಇದೇ ರೀತಿಯೇ ಫ್ರೆಂಡ್ಸ್ ಆರ್ಚ್ಗಳನ್ನು ಮತ್ತು ಪಿಕೆಟ್ ಡಿಸೈನ್ಸನ್ನು ಕಂಟಿನ್ಯೂ ಮಾಡಿಕೊಂಡು ಕಂಪ್ಲೀಟ್ ಮಾಡಿಕೊಂಡು ನೋಡೋಣ. ಫಸ್ಟಿಗೆ ನೋಡಿ ಇಲ್ಲಿ ಈ ಒಂದು ಆರ್ಚ್ ಆಯಿತು ನನಗೆ. ಸೊ ಯಾವ ರೀತಿ ನಾವು ನೆಕ್ಸ್ಟ್ ಆರ್ಚ್ಗೆ ಹೋಗಬೇಕು ಅಂತ ಹೇಳಿ ನಾನು ತೋರಿಸ್ಬಿಟ್ಟು ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ನಿಮಗೆ ಆರ್ಚ್ ಅನ್ನೋದು ಬಂದಿದೆ. ಸೊ ಇಲ್ಲಿ ನಾನು ತ್ರಿಬಲ್ ಕ್ರೋಶೆಟ್ನ ಕಂಬಗಳನ್ನು ಮಾಡಿ ಪಿಕೆಟ್ ಡಿಸೈನ್ನ ಮಾಡಿದ್ದೀನಿ. ಇಲ್ಲಿ ಡಬಲ್ ಕ್ರೋಶೆ ಮಾಡಿಕೊಂಡು ಕೂಡ ನಾವು ಸೇಮ್ ಡಿಸೈನನ್ನು ಕಂಪ್ಲೀಟ್ ಮಾಡಿ ಕಂಟಿನ್ಯೂ ಮಾಡಿಕೊಂಡು ಕಂಪ್ಲೀಟ್ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ ತ್ರಿಬಲ್ ಕ್ರೋಶ ಬಂದಾಗ ನಮಗೆ ಸ್ವಲ್ಪ ಆರ್ಚ್ ದೊಡ್ಡದಾಗಿ ಈ ರೀತಿ ಬರುತ್ತೆ. ಮತ್ತು ಫ್ರೆಂಡ್ಸ್ ನೋಡಿ ಇಲ್ಲಿ ಒಂದು ಆರ್ಚ್ ಕಂಪ್ಲೀಟ್ ಆಯ್ತಲ್ವಾ. ನೆಕ್ಸ್ಟ್ ನಾವು ನಾಲ್ಕು ಚೈನ್ ಗ್ಯಾಪ್ ಇದೆ ಅಲ್ವಾ ಫ್ರೆಂಡ್ಸ್, ಅಲ್ಲಿ ಒಂದು ಸಿಂಗಲ್ ಕ್ರೋಶೆಟ್ನ ಮಾಡ್ಕೋಬೇಕು. ಲಾಕನ್ನು ಮಾಡಿಕೊಂಡು ಮತ್ತೆ ನಾವು ಪಕ್ಕದಲ್ಲಿ ಲಾಕನ್ನು ಮಾಡಿರ್ತೀವಲ್ಲ ಆ ನಾಲ್ಕು ಚೈನು ಅಲ್ಲಿ ಒಂದು ಸತಿ ಲಾಕನ್ನು ಮಾಡ್ಕೊಬೇಕು. ಅಲ್ಲಿ ಲಾಕ್ ಮಾಡಿಕೊಂಡು ನಾವು ನೆಕ್ಸ್ಟು ನಾಲ್ಕು ಚೈನ್ ಗ್ಯಾಪ್ ಇರುತ್ತೆ ಅಲ್ವಾ, ಅದನ್ನು ನಾವು ಚೈನ್ಸ್ ಹಾಕ್ಕೊಂಡು ಕುಚ್ಚು ಕಟ್ಟೋಕ್ಕೆ ಫ್ರೆಂಡ್ಸ್. ಅದು ಈಗ ಇವಾಗ ಏನು ನಾನು ಮಾಡ್ತಿದ್ದೀನಿ ನಾಲ್ಕು ಚೈನ್ ಗ್ಯಾಪು ಅದು ಕುಚ್ಚು ಕಟ್ಟೋಕ್ಕೆ ನಾವು ತ್ರೀ ಟೈಮ್ಸ್ ಮಾಡಿರ್ತೀವಲ್ಲ, ಆರು ಚೈನ್ ಆದಮೇಲೆ ನಾಲ್ಕು ಚೈನು ನಾಲ್ಕು ಚೈನು ನಾಲ್ಕು ಚೈನು, ಅದು ಒಂದು ಈ ಕಡೆದು ಈ ಕಡೆದು ಆರ್ಚ್ಗೆ ಸೇರುತ್ತೆ, ಮಧ್ಯದಲ್ಲಿರೋದು ಕುಚ್ಚಿಗೆ ಫ್ರೆಂಡ್ಸ್. ಈಗ ನಾವು ನಾಲ್ಕು ಚೈನ್ ಹಾಕಿ ಗ್ಯಾಪ್ ಎಲ್ಲಿ ಲಾಕ್ ಇರುತ್ತೆ ಅಲ್ಲಿ ಲಾಕನ್ನು ಮಾಡ್ಕೊಳ್ಳೋಣ. ಓಕೆನಾ ಫ್ರೆಂಡ್ಸ್. ಆರ್ಚ್ ಆದಮೇಲೆ ನಾಲ್ಕು ಚೈನ್ ಗ್ಯಾಪ್ಗೆ ಸಿಂಗಲ್ ಕ್ರೋಶೆ ಮಾಡಿಕೊಂಡು ಪಕ್ಕದಲ್ಲಿ ಲಾಕ್ ಇರೋದಕ್ಕೆ ಲಾಕನ್ನು ಮಾಡಿಕೊಂಡು ಮತ್ತೆ ನಾವು ಚೈನ್ಸನ್ನು ಹಾಕಿ ಲಾಕ್ ಮಾಡಿ ಮತ್ತೆ ನೆಕ್ಸ್ಟ್ ನಾವು ಆರ್ಚನ್ನು ಕಂಪ್ಲೀಟ್ ಮಾಡ್ಕೊಂಡು ಹೋಗಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ ಈ ರೀತಿ ಬಂದಿದೆ. ಸೊ ಇದೇ ರೀತಿ ಫುಲ್ ಸ್ಯಾರಿ ಕಂಟಿನ್ಯೂ ಮಾಡಿಕೊಂಡು ಎಂಡ್ ಯಾವ ರೀತಿ ಮಾಡಬೇಕು ಅಂತ ನೋಡಿಕೊಂಡು ನೋಡೋಣ. ಸೊ ಫ್ರೆಂಡ್ಸ್ ಲಾಸ್ಟ್ ನಾನು ಲಾಸ್ಟ್ ಒಂದು ಆರ್ಚಿಗೆ ಬಂದಿದ್ದೀನಿ. ಸ್ಯಾರಿ ಫುಲ್ ಕಂಟಿನ್ಯೂ ಮಾಡಿ ಕಂಪ್ಲೀಟ್ ಆಯಿತು. ನೋಡಿ ಸೇಮ್ ತ್ರಿಬಲ್ ಕ್ರೋಶೆಟ್ನ ಮಾಡಿಕೊಂಡು ನಾವು ಕಂಬನ ಮಾಡಿಕೊಂಡು ಮತ್ತು ಮೂರು ಚೈನ್ ಹಾಕಿ ಪಿಕೆಟ್ ಡಿಸೈನ್ಸನ್ನು ಮಾಡಿಕೊಂಡು ಕಂಪ್ಲೀಟ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ ಇದೇ ರೀತಿ ನೀವು ಕೂಡ ಟ್ರೈ ಮಾಡಿ ಫ್ರೆಂಡ್ಸ್. ಈಗ ನನಗೆ ಲಾಸ್ಟ್ ಎಂಡಿಗೆ ಬಂದಿದ್ದೀನಿ. ಸೊ ನಾಲ್ಕು ಚೈನ್ ಗ್ಯಾಪ್ಗೆ ನಾನು ಸಿಂಗಲ್ ಕ್ರೋಶೆಟ್ನ ಮಾಡಿಕೊಂಡು ಲಾಕ್ ಇರೋ ಕಡೆ ಲಾಕ್ ಮಾಡಿಕೊಂಡು ಫೈನಲಿ ನಾನು ಫಿನಿಶಿಂಗ್ ಮಾಡಿ ಲಾಕನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾವು ಲಾಕ್ ಇರೋ ಕಡೆ ಲಾಕ್ ಮಾಡಿ ಮತ್ತೆ ಒಂದು ಸತಿ ಸ್ಯಾರಿಗೆ ಕೂಡ ಲಾಕ್ ಮಾಡಿ ನಾನು ಟೂ ತ್ರೀ ಚೈನ್ಸ್ ಎಕ್ಸ್ಟ್ರಾ ಹಾಕ್ಕೊಂಡು ನಾನು ದಾರಾನ ಕಟ್ ಮಾಡಿಕೊಂಡು ಲಾಕ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಇವಾಗ finally saree full full saree ಆರ್ಚನ್ನು ಹಾಕಿ ಕಂಪ್ಲೀಟ್ ಮಾಡಿ ನಾನು ಎಂಡ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ ಫೈನಲಿ ನನಗೆ ಫೈನಲ್ ಆಯಿತು. ಸೊ ಆರ್ಚ್ಗಳು ನೋಡಿ ಫ್ರೆಂಡ್ಸ್ ಈ ರೀತಿ ಬಂದಿದೆ. ನೋಡಿ ಫುಲ್ ಆರ್ಚ್ ಫುಲ್ ಸ್ಯಾರಿಗೆ ಈ ರೀತಿ ಕಾಣಿಸ್ತಿದೆ. ಸೊ ಕುಚ್ಚನ್ನು ಕಟ್ಕೊಂಡು ನೋಡೋಣ ಫ್ರೆಂಡ್ಸ್ ಯಾವ ರೀತಿ ಫೈನಲ್ ಲುಕ್ ಇರುತ್ತೆ ಅಂತೇಳಿ. ಫ್ರೆಂಡ್ಸ್ ನೋಡಿ ಕುಚ್ಚು ಕಟ್ಟಿದ ಮೇಲೆ ಈ ರೀತಿ ಕಾಣಿಸ್ತಿದೆ. ಫ್ರೆಂಡ್ಸ್ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching. Thank you.